ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಗುರುವಾರ. ಸೊ ರಾಘವೇಂದ್ರ ಸ್ವಾಮಿಯವರ ಪೂಜೆ ನಮ್ಮ ಮನೆಯಲ್ಲೂ ಆಯಿತು. ಸೊ ಅದ್ರ ಜೊತೆಗೆ ಇವತ್ತು ಭೀಮನ ಅಮಾವಾಸ್ಯೆ. ಸೊ ಮೊದಲನೇದಾಗಿ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ಸೊ ಯಾರ್ಯಾರೆಲ್ಲ ವ್ರತನ ಆಚರಣೆ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಸೊ ಏನು ಅಂತಂದರೆ ಇದು ಮದುವೆ ಆಗಿ ಒಂಬತ್ತು ವರ್ಷಗಳ ಕಾಲ ಮಾಡುವಂತಹ ಒಂದು ವ್ರತ ಅಂತಲೇ ಹೇಳ್ಬೋದು. ಸೊ ನಾನು ಯಾವಾಗಲೂ ಕಂಪ್ಲೀಟ್ ಆಗೋಗಿದೆ. ಸೊ ಹಂಗಾದರೂ ಇವತ್ತು ಅಮಾವಾಸ್ಯೆ ಪೂಜೆ ಮನೆಯಲ್ಲಿ ಮಾಡಿ ಮನೆಯವ್ರ ಹತ್ರ ಒಂದು ಆಶೀರ್ವಾದ ತೊಗೊಂಡೆ. ಸೊ ಇವಾಗ ಗುಬ್ಬಿಯಪ್ಪನ ಟೆಂಪಲ್ಗೆ ಹೋಗಿ ಬರೋಣ, ಹಾಗೆ ರಾಯರ ಮಠಕ್ಕೆ ಕೂಡ ಹೋಗಿ ಬರಬೇಕು ಅಂತ ಈಗ ಹೊರಟಿದ್ದೀನಿ. ಟೈಮ್ ನೋಡಿ ಹನ್ನೆರಡುವರೆ ಆಗ್ತಾ ಇದೆ, ಹತ್ತುವರೆ ಆಯಿತು. ನಾನು ಸ್ನಾನ ಮುಗಿಸಿ ಎಲ್ಲ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಅದು ಇದು ಕೆಲಸ ಅಂದ್ಕೊಂಡು ಸ್ವಲ್ಪ ಲೇಟ್ ಆಯಿತು. ಅದ್ರ ಜೊತೆಗೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಗುಬ್ಬಿಯಪ್ಪನವ್ರಿಗೆ ವಿಶೇಷವಾದಂಥ ಅಲಂಕಾರ ಇರುತ್ತೆ. ಅಮಾವಾಸ್ಯೆ ತುಂಬ ಜನ ಇರ್ತಾರೆ ಇವತ್ತು. ಬನ್ನಿ ಇವತ್ತಿನ ಬ್ಲಾಗಲ್ಲಿ ರಾಯರ ಮಠಕ್ಕೆ ಜೊತೆಗೆ ಗುಬ್ಬಿಯಪ್ಪನ ಟೆಂಪಲ್ಗೂ ಹೋಗಿ ಬರೋಣ. ಆ ಸಾಧ್ಯವಾದರೆ ನಿಮಗೆ ದರ್ಶನ ಕೂಡ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೊಂದು ಕಾಟನ್ ಸ್ಯಾರಿನ ವೇರ್ ಮಾಡಿದ್ದೀನಿ, ತೋರಿಸ್ತೀನಿ ಈ ಸ್ಯಾರಿ ಕೂಡ ಹೇಗಿದೆ ಅಂತ. ಸೊ ನೋಡಿ, ಇದು ಈ ಥರ ಡಿಸೈನ್ಸಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸಿರೋ ಅಂಥದ್ದು. ಸೊ ಇದು ರನ್ನಿಂಗ್ ಬ್ಲೌಸ್ ಬಂದಿತ್ತು. ನಾನು ಈ ಥರ ಕ್ಲಾತ್ನ ತೊಗೊಂಡು ಸ್ಲೀವ್ಸಿಗೆ ಮಾತ್ರ ನೋಡಿ ಈ ಥರ ವಿ ಶೇಪಲ್ಲಿ ಬಫ್ ಇಡಿಸಿ ಈ ಥರ ಬಾರ್ಡರ್ನ ಇಲ್ಲಿಗೆ ಹಾಕ್ಸಿ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಆಲ್ರೆಡಿ ನಾನು ಈ ಬ್ಲೌಸ್ನ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. ವೇರ್ ಮಾಡಿರೋದು ಇವತ್ತೇ ತೋರಿಸ್ತೀನಿ. ಸಣ್ಣ ಆಗಿರೋದಕ್ಕೋ ಏನೋ ಬ್ಲೌಸೆಲ್ಲ ಸಿಕ್ಕಾಪಟ್ಟೆ ಲೂಸ್ ಆಗಿದ್ದಾವೆ, ಆದರೂ ಸ್ಟಿಚ್ ಹಾಕ್ಕೊಂಡಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಈ ರೀತಿಯಾಗಿ ಇದೆ cotton sari. So last time ನಾವು ಮೈಸೂರಿಗೆ ಹೋಗಿದ್ವಲ್ಲ, ಆವಾಗ ನಮ್ಮ ನಮ್ಮ ಮನೆಯವರ ಅಣ್ಣನ ಮನೆಗೆ ಹೋಗಿದ್ವಲ್ವ, ನಮ್ಮ ಬಾವಾರ ಮನೆಗೆ. ಸೊ ಅಲ್ಲಿ ಅಕ್ಕ ಬರಬೇಕಾದ್ರೆ ಕುಂಕುಮಕ್ಕೆ ಅಂತ ಕೊಟ್ಟಂಥ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ. ಯಾವಾಗ ಹೋದರೂ ಅಷ್ಟೇ ಸ್ಯಾರಿನ ಕುಂಕುಮಕ್ಕೆ ತಂದು ಕೊಡ್ತಾರೆ ಅವರು. ಕಾಟನ್ ಸ್ಯಾರಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಬ್ಲೌಸೆಲ್ಲ ಒಂದೊಂದು ಸ್ವಲ್ಪ ಸ್ಟಿಚ್ ಹಾಕ್ಕೋಬೇಕು, ತುಂಬ ದಿನ ಆಯಿತು ನೋಡಿ ಹೊಲಿಸಿ. ಸೊ ಕಾಟನ್ ಸ್ಯಾರಿ ಅಂದರೆ ಪರ್ಸ್ನಲಾಗಿ ತುಂಬ ಇಷ್ಟ ಸ್ಯಾರಿಗಳು ನನಗೆ, ಕಾಟನ್ ಸ್ಯಾರಿಗಳು. ಸೊ ಅದರಲ್ಲೂ ಈ ಥರ ಸ್ಯಾರಿಗಳು ಇಲ್ಲಿ ಸ್ವಲ್ಪ ನಮ್ಮ ಗುಬ್ಬಿ ಸೈಡಲ್ಲಿ, ತುಮಕೂರು ಸೈಡಲ್ಲಿ ಸಿಗೋದು ಕಷ್ಟ, ಮೈಸೂರಲ್ಲಿ ಸಿಗುತ್ತೆ ಈ ಥರ ಸ್ಯಾರಿಗಳು. ಚೆನ್ನಾಗಿದೆ ನೋಡಿ. ಇವತ್ತೆಲ್ಲ ಏನು ಕೆಲಸ ಗೊತ್ತಾ, ಬೆಳಗ್ಗೆಯಿಂದ ಎಲ್ಲ ಗಿಡಗಳ ತಾತನ ಕೈಯಲ್ಲಿ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಸೊ ತಾತ ಹೇಗೆ ಅಂದರೆ ಮುಂದೆ ನಿಂತ್ಕೊಂಡು ಮಾಡಿಸ್ಬೇಕು, ಇಲ್ಲಾಂದರೆ ಮಾಡಲ್ಲ. ಸೊ ನೋಡಿ ಇವಾಗ ಮನೆಗೆ ತುಳಸಿ ಇಲ್ಲ ಅಂದರೆ ಪೂಜೆಗೆ ಪೂಜೆ ಗಿಡಕ್ಕೆ ಅಂತ ತುಳಸಿ ಇಲ್ಲ, ಅದಕ್ಕೋಸ್ಕರ ಒಂದು ಮೂರು ನಾಲ್ಕು ಅಲ್ಲಿ ಗಟ್ಟಿ ಲೇಔಟಲ್ಲಿ ಇತ್ತಂತೆ. ಸೊ ಆ ಥರದ್ದು ಕಿತ್ಕೊಂಬಂದು ಇಲ್ಲಿ ಪೂಜೆಗಾಗುತ್ತೆ ಅಂತ ಹಾಕಿಸಿದ್ದೀನಿ ನೋಡಿ, ಹಾಕ್ಸಿದ್ದೀನಿ ಮನೆ ಮುಂದೆ. ಇಲ್ಲಿ ಯಾವಾಗಲೂ ನೀರು ಹೋಗುತ್ತೆ, ಚೆನ್ನಾಗಿ ಬರುತ್ತೆ ಅಂತ ಇಲ್ಲಿ ಹಾಕ್ಸಿದ್ದೀನಿ. ಬೆಳಗ್ಗೆಯಿಂದ ಇದೇ ಕೆಲಸ ನೋಡಿ. ಇಲ್ಲೊಂದು ಪಾಟಲ್ಲಿ ನೋಡಿ, ಇಲ್ಲೊಂದು ಹಾಕಿದ್ದೀವಿ ಗಿಡ. ಸೊ ಫೈನಲಾಗಿ ಹಬ್ಬಕ್ಕೆ ಗಾರ್ಡನ್ ಕೂಡ ಕ್ಲೀನ್ ಆಗ್ತಾ ಇದೆ. ತಾತ ಕಳೆ ಎಲ್ಲ ತೆಗ್ದಿದ್ದಾರೆ. ಇನ್ನು ಇದನ್ನು ಯಾವಾಗ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ, ಯಾಕೆಂದರೆ ತಾತ ತುಂಬ ನಿಧಾನ ಕೆಲಸ ಮಾಡೋದು. ಸೊ ಫಾಸ್ಟಾಗಿ ಮಾಡಲ್ಲ. ಕಳೆ ಎಲ್ಲ ತೆಗ್ದಿದ್ದಾರೆ. ನಾನು ಮುಂದೆ ನಿಂತ್ಕೊಂಡು ಹೇಳ್ತಾ ಇರಬೇಕು, ಇದನ್ನು ಮಾಡಿ ಇದನ್ನು ಮಾಡಿ ಅಂತ. ಸೊ ಫೈನಲಾಗಿ ಎಲ್ಲ ಕ್ಲೀನ್ ಮಾಡಿದ್ರು. ಪುಣ್ಯಕ್ಕೆ ಏನು ಅಂದರೆ ಐದೂವರೆವರೆಗೂ ಮಳೆ ಬಂದಿರಲಿಲ್ಲ. ಐದೂವರೆ ಮೇಲೆ ಮಳೆ ಸ್ಟಾರ್ಟ್ ಆಯಿತು. ಸೊ ತಾತ ಇದೆಲ್ಲ ಗುಡಿಸಿ ಕ್ಲೀನ್ ಮಾಡ್ತಾರೆ ಅಂತ ವೆಯ್ಟ್ ಮಾಡಿದ್ರೆ ಖಂಡಿತ ಎಲ್ಲ ಹಾಗೆ ಬಿಟ್ಟೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನೇ ನಿಂತ್ಕೊಳ್ಳೋದ್ರ ಬದಲು ನಾನೇ ಕ್ಲೀನ್ ಮಾಡಿಬಿಡೋಣ ಅಂತ ಎಲ್ಲ ಗುಡಿಸಿ ಸೈಡಲ್ಲಿ ಕಟ್ ಮಾಡಿರೋಂಥ ಗಿಡಗಳನ್ನೆಲ್ಲ ಎತ್ತಾಕಿದೆ. ಮತ್ತು ತಾತನ ಕೈಲಿ ಮತ್ತೆ ಇನ್ನೊಂದಷ್ಟು ಗಿಡಗಳನ್ನ ಕಟ್ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಮಾಡ್ತಾರೆ, ನಿಧಾನ ಆದ್ರೂ ಎಲ್ಲ ನೋಡಿ ನೀಟಾಗಿ ಮಾಡಿ ಮಾಡಿದ್ದಾರೆ ಕೆಲಸ. ಅಲ್ಲೊಂದು ಪೇರ್ಲೆ ಕೂಡ ಹಾಕಿದ್ದೀನಿ ನೋಡಿ. ಈ ಪೇರ್ಲೆ ಬಂದು ನಮ್ಮ ಮನೆ, ನಮ್ಮ ಕಟೀಲೆ ಹೋಟೆಲ್ ಮನೆ ಇದೆಯಲ್ಲ, ಅಲ್ಲಿ ಸೀಬೆ ಗಿಡಗಳು ಹಾಕಿದ್ದಾರೆ ಎಷ್ಟೊಂದು. ಅದರಲ್ಲಿ ಸೊಸಿ ಹುಟ್ಟಿತ್ತು ಅಂತ ಮನೆಯವ್ರು ತಂದು ಕೊಟ್ಟಿದ್ರು. ಟೇಸ್ಟ್ ಅಂತೂ ಸಖತ್ತಾಗಿದೆ ಅದು. ಸೊ ಹಾಗಾಗಿ ಪಾಟಲ್ಲಿ ಹಾಕಿ ಹಾಗೇ ಬೆಳೆಸಿದ್ದೆ, ಹೊಸ ಮನೆ ಆಗೋವರೆಗೂ ಹಾಕೋದು ಬೇಡ ಅಂತ. ಆದಮೇಲೆ ನೋಡಿ ಅಲ್ಲಿ ಸೈಡಲ್ಲಿ ಹಾಕಿ ಚೆನ್ನಾಗಿ ಬಂದಿದೆ ಅದು ಕೂಡ. ಸೊ ಇನ್ನು ಕರ್ಬೇವಿನ ಗಿಡ ನೋಡ್ತಾ ಇದ್ದೀರಾ, ಕರಿಬೇವಿನ ಗಿಡ ಅಲ್ಲ ಮರ ಆಗಿಬಿಟ್ಟಿದೆ. ಸೊ ಇಲ್ಲಿರೋರೆಲ್ಲ ಏನಾಗೋದು ಅಂತ ಅಂದರೆ, ರೋಡಲ್ಲಿ ಹೋಗೋ ಬರೋರೆಲ್ಲ, ವಾಕ್ ಬರೋರೆಲ್ಲ ಕರಿಬೇವು ಗಿಡಕ್ಕೆ ಕೈ ಇಟ್ಟು ಇಟ್ಟು ಹೋದ ವರ್ಷ ಏನು ಮಾಡಿಬಿಟ್ಟಿದ್ರು ಅಂದರೆ ಮುರಿದು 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 ಸಿಗದು ಬಿಡೋರು. ಸಿಗದು ಸಿಗದು ಆ ಮರ ಹೋಗೋ ಥರನೇ ಆಗ್ಬಿಟ್ಟಿತ್ತು. ಸೊ ನಂಗೆ ಬೇಜಾರಾಗಿ ಇತ್ತೀಚೆಗೆ ಯಾರೇ ಕರಿಬೇವು ಕೇಳಿದ್ರು ನಾನೇ ಕಿತ್ಕೊಡ್ತೀನಿ, ಮುರಿಯೋಕ್ಕಂತೂ ಬಿಡಲ್ಲ. ಕೆಲವ್ರು ಹೆಂಗೆ ಅಂತಂದರೆ ದೊಡ್ಡವರು ಹೇಳ್ತಾರೆ, ಕೆಲವರು ಗಿಡಕ್ಕೆ ಅಥವಾ ಮರಕ್ಕೆ ಕೈ ಇಟ್ಟರೆ ಅದು ಹಾಳಾಗುತ್ತೆ ಕೆಲವ್ರು ಇಟ್ಟರೆ ಅಂತ. ಸೊ ಹಾಗೆ ಆಗ್ಬಿಟ್ಟಿತ್ತು ಮುರಿದು ಮುರಿದು. ಅದಕ್ಕೆ ಯಾವುದೇ ಕಾರಣಕ್ಕೂ ಕರಿಬೇವು ಗಿಡಕ್ಕೆ ಯಾರನ್ನೂ ಕೈ ಇಡಿಸಲ್ಲ, ಯಾಕೆಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿದವರೆಲ್ಲ ಇದೇನು ಕರಿಬೇವೋ ಅಥವಾ ಬೇವಿನ ಸೊಪ್ಪು ಅಂತ ಕೇಳ್ತಿರ್ತಾರೆ, ಅಥವಾ ಔಷಧಿ ಸಿಂಪಡಿಸಿದ್ದೀರಾ ಇಷ್ಟು ಚೆನ್ನಾಗಿದೆ ಅಂತ ಕೇಳ್ತಾ ಇರ್ತಾರೆ. ಇನ್ನು ನೋಡಿ ಇಲ್ಲೊಂದು ಹೊಂಗೆ ಮರ, ಮತ್ತು ಈ ಮೂ ಈ ಲೈನಲ್ಲಿ ನೋಡ್ತಾ ಇದ್ದೀರಾ ಮೂರು ಮರಗಳಿದೆ. ನಾವು ಇಲ್ಲಿಗೆ ಬಂದಾಗ, ಹೊಸ ಮನೆಗೆ ಬಂದಾಗ ಎಷ್ಟು ಬಿಸಿಲು ಇರೋದು ಅಂದರೆ ಬೇಸಿಗೆನಲ್ಲಿ ಒಂದು ಬೈಕ್ ನಿಲ್ಸೋಕ್ಕೂ ಕೂಡ ಒಂದು ಗಿಡಗಳಿರ್ತಿರಲ್ಲ, ಅಷ್ಟು ಬಿಸಿಲು ಹೊಡೆಯೋದು. ಸೊ ಗಿಡಗಳನ್ನೆಲ್ಲ ಹಾಕಿಸಿ ಒಂದು ಮೂರು ಗಿಡಗಳು ಮರ ಆಗಿದೆ, ಚೆನ್ನಾಗಿ ಬಂದಿದೆ ಹೊಂಗೆ ಗಿಡ ಎಲ್ಲನೂ ಕೂಡ. ಸೊ ನಮ್ಮ ಮನೆ ಹತ್ರ ಗಾರ್ಡನ್, ನಮ್ಮ ಮನೆ ಮುಂಭಾಗದಲ್ಲಿ ನೋಡಿಬಿಟ್ರೆ ಎಷ್ಟು ಚಂದ ಅನಿಸುತ್ತೆ ಎಂಥವ್ರಿಗೂ ಅಂತ ಅಂದರೆ ಖುಷಿ ಆಗುತ್ತೆ. ಸುಮಾರಷ್ಟು ಜನಕ್ಕೆ ಒಂಥರ ಒಂಥರ ಪ್ರಶಾಂತವಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ ಸುಮಾರಷ್ಟು ಜನ. ಅಂತೂ ಇಂತೂ ಆ ಹಬ್ಬಕ್ಕೂ ಕೂಡ ಗಾರ್ಡನ್ನ ಕ್ಲೀನ್ ಮಾಡಿಸಿದ್ದಾಯಿತು.
ಇದು ಬಂದು ಗುರುವಾರದ.
ವಿಡಿಯೋ ಕಂಟಿನ್ಯೂ ಆಗ್ತಾ ಇರೋವಂಥದ್ದು. ಸೊ ನಮ್ಮ ಸುಜಿತ್ ಸ್ಕೂಲಲ್ಲಿ ಗುರುವಾರ ಅವ್ನಿಗೇನು ಮೆನು ಕೊಟ್ಟಿರ್ತಾರೆ ನಮ್ಮ ಪಾಪುಗೆ ಅಂದರೆ ಇಡ್ಲಿ ತರಬೇಕು. ಸೊ ಅದು ರವಾ ಇಡ್ಲಿನಾರ ಆಗ್ಬೋದು, ಯಾವ ಇಡ್ಲಿನಾರ ಆಗ್ಬೋದು, ಒಟ್ಟಿನಲ್ಲಿ ಇಡ್ಲಿ ತರಬೇಕು.
ಜೊತೆಗೆ ಏನಾದ್ರೂ ಸ್ನ್ಯಾಕ್ಸು ಕೂಡ ಮೆನು ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ಹಾಕಬೇಕು. ಸೊ ಇವತ್ತು ರಾತ್ರಿ ಏನಾಯಿತು ಅಂತ ಅಂದರೆ, ಬುಧವಾರದ ಹಿಂದಿನ ದಿವಸ ನೈಟು ಸ್ವಲ್ಪ ರೈಸೆಲ್ಲ ಇವಾಗ ಕಡಿಮೆ ಮಾಡ್ತೀನಿ. ರೋಹಿತ್ ಇರಲ್ಲ ನೋಡಿ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಸ್ವಲ್ಪ ಕಡಿಮೆ ಮಾಡಿರ್ತೀನಿ. ಸ್ವಲ್ಪ ಎತ್ತಿಟ್ಟಿದ್ದೆ ನಾನು ಇಡ್ಲಿಗೆ. ನೈಟು ಸ್ವಲ್ಪ ಅನ್ನ ಕೂಡ ರುಬ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಸಬ್ಬಕ್ಕಿ, ಉದ್ದಿನಬೇಳೆ, ಅಕ್ಕಿ ಮತ್ತು ಸ್ವಲ್ಪ ಕಡಲೆಬೇಳೆ, ಜೊತೆಗೆ ಸಬ್ಬಕ್ಕಿ ಮತ್ತು ಸ್ವಲ್ಪ ರೈಸು. ಇಲ್ಲಾಂದರೆ ರೈಸ್ ಇಲ್ಲಾಂದರೆ ಅವಲಕ್ಕಿ ಹಾಕ್ತೀನಿ. ಸೊ ನಮ್ಮನೆಯವ್ರು ಎತ್ತಿಟ್ಟಿದ್ನ ನಮ್ಮನೆಯವ್ರು ಏನು ಮಾಡಿದ್ದಾರೆ ಅಂದರೆ, ಯಾರೂ ಊಟ ಮಾಡಲ್ಲ ಅಂತ ಅಲ್ಲಿ ಮುಸ್ರೆ ಚೆಲ್ಲಿಬಿಟ್ಟಿದ್ದಾರೆ ಅಲ್ಲೇ. ಸೊ ಬಂದು ನೋಡಿದ್ರೆ ರುಬ್ಬೋದಕ್ಕೆ ಏನೋ ವೀಡಿಯೋ ಎಡಿಟ್ ಮಾಡ್ತಿದ್ನೋ ಅಥವಾ ಇನ್ನೇನೋ ಮಾಡ್ತಿದ್ದೆ ಅಂತ ಅನಿಸುತ್ತೆ, ಚೆಲ್ಲಿಬಿಟ್ಟಿದ್ದಾರೆ ಅನ್ನ. ಮತ್ತು ನೋಡಿದ್ರೆ ರುಬ್ಬೋದಕ್ಕೆ ರೈಸೇ ಇರಲಿಲ್ಲ. ರೈಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇನ್ನೇನು ಮಾಡೋದು ಅಂತ ಅಷ್ಟನ್ನೇ ರುಬ್ಬಿ ಒಂಬತ್ತು ಗಂಟೇಲಿ ರುಬ್ಬಿರೋದು ಇಡ್ಲಿಗೆ. ಆದರೂ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ನಾನು ನೈಟ್ ಉಪ್ಪು ಹಾಕಿ ಇಟ್ಬಿಡ್ತೀನಿ, ಬೆಳಗ್ಗೆನೇ ತಿಂಡಿ ಮಾಡಬೇಕಲ್ವ, ಹಾಗಾಗಿ. ಕೆಲವಷ್ಟು ಜನ ಬೆಳಗ್ಗೆ ಎದ್ದು ಉಪ್ಪು ಸೋಡಾ ಹಾಕ್ತಾರೆ. ನಾನಂತೂ ಯಾವುದೇ ಕಾರಣಕ್ಕೂ ಸೋಡಾ ಸೋಡಾ ಎಲ್ಲ ಹಾಕಲ್ಲ. ನಾನು ಇಡ್ಲಿಗೂ ಹಾಕಲ್ಲ, ದೋಸೆಗೂ ಹಾಕಲ್ಲ. ಯಾಕೆಂದರೆ ಹೆಲ್ತ್ಗೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಕೋದೇ ಇಲ್ಲ. ದೋಸೆಗೂ ಹಾಕಲ್ಲ, ಯಾವತ್ತೂ ಹಾಕೋದಿಲ್ಲ ನಾನು. ಸೊ ನೋಡಿ, ಇವತ್ತು ಅವಲಕ್ಕಿನೂ ರುಬ್ಬಿಲ್ಲ, ಜೊತೆಗೆ ರೈಸು ರುಬ್ಬಿಲ್ಲ, ಆದರೂ ಕೂಡ ಹಿಟ್ಟು ಚೆನ್ನಾಗಿ ಉದುಗಿದೆ, ಚೆನ್ನಾಗಿ ಬಂದಿದೆ. ಸೊ ಚೆನ್ನಾಗಿ ಬಂದಿತ್ತು ಇಡ್ಲಿ ಕೂಡ. ಸೊ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ ಇಡ್ಲಿಗೆ, ಸಿಂಪಲ್ ಸಾಂಬಾರು. ನಾನು ಎಷ್ಟೊಂದು ಸಲ ಬೇರೆ ಬೇರೆ ವೆರೈಟಿ ಸಾಂಬಾರು ಮಾಡ್ತೀನಿ. ಸೊ ಇವತ್ತು ಸಿಂಪಲ್ ಸಾಂಬಾರು ಮಾಡ್ತಾಯಿದ್ದೀನಿ. ಹೇಳ್ತಿದ್ದೀನಲ್ಲ, ರೋಹಿತ್ ಇಲ್ಲ ಅಂದರೆ ಒಂದಷ್ಟು ಒಂದಷ್ಟು ತಿಂಡಿಗಳೆಲ್ಲ ಕಡಿಮೆ ಮಾಡಬೇಕು. ಸೊ ನಂಗೆ ಕಡಿಮೆ ಮಾಡೋ ಮೆಥಡೇ ಬರ್ತಾಯಿಲ್ಲ, ಯಾಕೆಂದರೆ ಅದೇ ಮಾಡಿ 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 ಅಭ್ಯಾಸ ಆಗಿಬಿಟ್ಟು ಅದೇ ಮೆಥಡಲ್ಲೇ ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇರ್ತೀನಿ. ಸೊ ಇನ್ನು ಮುಂದೆ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಸಾಂಬಾರು ಇದು ಸಿಂಪಲ್ಲು ಮಾಡೋದಕ್ಕೆ, ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ತೋರಿಸ್ತೀನಿ ನೋಡಿ, ತುಂಬ ಈಸಿಯಾಗಿ ಹೇಗೆ ಇಡ್ಲಿಗೆ ಸಾಂಬಾರು ಮಾಡ್ಕೋತೀನಿ ಕೆಲವೊಂದು ಸಲ ಅಂತ. ಸುಮಾರು ಟೈಪ್ ಮಾಡ್ತೀನಿ ಸಾಂಬಾರು. ಇವತ್ತು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ರ್ಯಾಂಡಮಾಗಿ. ಸೊ ಬನ್ನಿ, ಇವಾಗ ಇಡ್ಲಿನ ಎಲ್ಲ ಇಡ್ಲಿ ಬ್ಯಾಟರ್ನ ಎಲ್ಲ ಹಾಕ್ಕೊಂಡು ಇಡ್ಲಿ ಪಾತ್ರೆಗೆ ಇಡೋಣ. ಸೊ ಕೆಲವೊಂದು ಸಲ ತಟ್ಟೆ ಇಡ್ಲಿ ಕೂಡ ಮಾಡ್ತೀನಿ, ಕೆಲವೊಂದು ಸಲ ಈ ಥರ ಗುಂಡು ಇಡ್ಲಿ ಕೂಡ ಮಾಡ್ತೀನಿ, ಕೆಲವೊಂದು ಸಲ ರವಾ ಇಡ್ಲಿ ಮಾಡ್ತೀನಿ. ಟೈಮ್ ಇತ್ತು ಅಂತಂದರೆ ರವಾ ಇಡ್ಲಿ ಬ್ಯಾಟರ್ನ ನಾನೇ ರವಾನ ಫ್ರೈ ಮಾಡಿ ಮಾಡ್ಕೋತೀನಿ. ಟೈಮ್ ಇಲ್ಲ ಅಂದರೆ ಎಮ್ ಟಿ ಆರ್ದು ತರಿಸಿ ಮಾಡ್ತೀನಿ. ನೋಡಿ, ಆಲ್ರೆಡಿ ಇವಾಗ ಇಡ್ಲಿಗೆ ಹಿಟ್ಟಾಯಿತು. ಇವಾಗ ಬೇಳೆ ಸ್ವಲ್ಪ ಎಷ್ಟು ಬೇಕಷ್ಟು ಬೇಳೆ, ಒಂದೇ ಒಂದು ಈರುಳ್ಳಿ, ಒಂದು ನಾಲ್ಕೈದು ಟೊಮೊಟೊನ ಅದ್ರ ಜೊತೆ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಸುಮಾರಷ್ಟು ಜನ ಹೇಳ್ತಾ ಇರ್ತೀರಾ, ಟೊಮೊಟೊ ಯೂಸ್ ಮಾಡ್ಬೇಕಾದ್ರೆ ಸೀಡ್ಸ್ ಎಲ್ಲ ತೆಗ್ದು ಯೂಸ್ ಮಾಡಿ, ಗಂಡು ಮಕ್ಳಿಗೆ ಕೊಡಬಾರ್ದು ಅಂತ. ಸೊ ಈಗಿನ ಕಾಲದಲ್ಲಿ ಯಾವುದು ತಿಂದೆ ತಿಂದಲೇ ಇದ್ದರೆ ರೋಗ ಬರ್ತಾಯಿದೆ ಹೇಳಿ. ರೈಸ್ ತಿಂದ್ರೂ ರೋಗ, ಎಲ್ಲ ಪ್ಲಾಸ್ಟಿಕ್ ಅಕ್ಕಿಗಳು, ಯಾವುದೇ ತರಕಾರಿ ಸೊಪ್ಪು ತೊಗೊಂಬರ್ರಿ ಎಲ್ಲದಕ್ಕೂ ಕೂಡ ಔಷಧಿನ ಸಿಂಪಡಿಸಿರ್ತಾರೆ. ಟೊಮೊಟೊ ಯಾವುದೇ ತಿಂದ್ರೂ ಕೂಡ ಕೆಮಿಕಲ್ಲು, ಯಾವುದೇ ತಿಂದರೂ ಕೂಡ ಯಾವುದರಿಂದ ಕಾಯಿಲೆ ಬರ್ತಾ ಇದೆ ಅಂತ ಯಾರಿಗೂ ಇವಾಗ ಇವತ್ತಿನವರೆಗೂ ಐಡೆಂಟಿಫೈ ಮಾಡೋಕ್ಕೆ ಆಗ್ತಿಲ್ಲ. ಅದರಲ್ಲೂ ಮೇಯ್ನಾಗಿ ಕ್ಯಾನ್ಸರು. ಸೊ ನಾವು ಬೆಳಗ್ಗೆ ಎದ್ದು ನಮ್ಮ ಪಕ್ಕದಲ್ಲೇ ಡಾಕ್ಟ್ರ್ ಕ್ಲಿನಿಕ್ ಇರೋದ್ರಿಂದ ಬೆಳಗ್ಗೆ ಎದ್ದು ನೋಡ್ತಾ ಇರ್ತೀವಿ. ದಡ್ ವಾರಕ್ಕೊಂದು ಕ್ಯಾನ್ಸರ್ ಪೇಷಂಟ್ ಬರ್ತಾ ಇರುತ್ತೆ. ಸೊ ಅದು ಯಾವುದಕ್ಕೆ ಬರ್ತಾ ಇದೆ ಅನ್ನೋದೇ ಇದುವರೆಗೂ ಯಾರಿಗೂ ಕಂಡುಹಿಡಿಯೋದಕ್ಕೆ ಆಗಿಲ್ಲ. ಸೊ ನಾವು ತಿನ್ನೋದೆಲ್ಲ ಕೆಮಿಕಲ್ಲೇ. ಸೊ ಆದಷ್ಟು ಹೈಜೆನಿಕ್ಕಾಗಿ ನಾವೇ ಮೇಂಟೈನ್ ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ಸೊ ಟೊಮೊಟೊ ಏನು ನಾನು ಸೀಡ್ಸ್ ತೆಗೆದು ಯೂಸ್ ಮಾಡಲ್ಲ, ಸೊ ಹಾಗೇ ಯೂಸ್ ಮಾಡ್ತೀನಿ, ಏಕೆಂದರೆ ಚೆನ್ನಾಗಿ ರುಬ್ಬಿ ಹಾಕಿರ್ತೀನಲ್ವ. ಸೊ ಇವಾಗ ಬೇಳೆಗೆ ಟೊಮೊಟೊ ಹಾಕಿ ಬೇಯಿಸಿ ಎತ್ತಿಟ್ಟಿದ್ದೆ, ಅದನ್ನು ಬರೀ ಟೊಮೊಟೊ ಮಾತ್ರ ರುಬ್ಬಿ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೋಡಿದ್ರಲ್ಲ ಎಮ್ ಟಿ ಆರ್ದು ರಸಂ ಪೌಡ್ರನ್ನ ಹಾಕ್ಕೋತೀನಿ. ಅದ್ರ ಜೊತೆಗೆ ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ಮನೇಲಿ ಮಾಡಿರೋದು ಅಷ್ಟೇ. ಇವೆರಡು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ವಿಡಿಯೋನಲ್ಲಿ ಸ್ಕಿಪ್ ಆಗಿದೆ ಸ್ಕಿಪ್ ಆಗಿದೆ ಸಾರಿ. ಬೆಲ್ಲ ಹಾಕಿದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು. ಸೊ ಆ ಕಡೆ ಒಗ್ಗರಣೆ ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡೋದಷ್ಟೇ. ಒಂದು ಕುದಿ ಬರಬೇಕು ಒಗ್ಗರಣೆ ಹಾಕಿದ ಮೇಲೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದೇ ಸಾಂಬಾರನ್ನ ನೀವು ಮಾಡ್ತಾ ಇರ್ತೀರ. ಇದನ್ನು ನೀವು ಮಧ್ಯಾಹ್ನಕ್ಕೆ ರೈಸು ಕೂಡ ಮಾಡ್ಕೋಬೋದು. ಈಗ ಇಡ್ಲಿ ಸಾಂಬಾರು ಮಾಡಿರ್ತೀವ, ಮಧ್ಯಾಹ್ನ ಇಡ್ಲಿ ಇರುತ್ತೆ, ಅದ್ರ ಜೊತೆಗೆ ರೈಸ್ ಮಾಡಿಕೊಂಡ್ರೆ ಆ ರೈಸಿಗೆ ಕೂಡ ಸೂಪರಾಗಿರುತ್ತೆ ನೋಡಿ ಸಾಂಬಾರು. ಖಂಡಿತ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಯಾಕೆಂದರೆ ಇತ್ತೀಚಿನ ಬ್ಲಾಗ್ಗಳಲ್ಲಿ ಸ್ವಲ್ಪ ರೆಸಿಪಿಗಳನ್ನ ಶೇರ್ ಮಾಡೋದನ್ನು ಕಡಿಮೆ ಮಾಡಿಬಿಟ್ಟಿದ್ದೀನಿ, ಸ್ವಲ್ಪ ಹಬ್ಬದ ಬ್ಯುಸಿ ಅಂತ, ಅಂದರೆ ಹಬ್ಬದ ಕೆಲಸಗಳಿರೋದ್ರಿಂದ. ಸೊ ನೋಡಿ, ಇಡ್ಲಿ ಸೂಪರಾಗಿ ರೆಡಿ ಆಯಿತು. ನೋಡೋಣ, ಚೆಕ್ ಮಾಡಿ ನೋಡೋಣ ಏನಾದರೂ ಗಟ್ಟಿ ಗಟ್ಟಿ ಏನಾದರೂ ಬಂದ್ಬಿಟ್ಟಿದೆಯಾ ಅಂತ. ಸೊ ಹಿಟ್ಟು ಹುದುಗಿದ್ರೆ ಚೆನ್ನಾಗಿ ಗಟ್ಟಿ ಗಟ್ಟಿ ಬರಲ್ಲ, ಚೆನ್ನಾಗೇ ಬರುತ್ತೆ. ನೋಡ್ತಾ ಇದ್ರ. ಇನ್ನೊಂದು ಏನು ಅಂತಂದರೆ, ಯಾವಾಗ ಇಷ್ಟೇ ಲೇಟಾಗಿ ರುಬ್ಬಿದ್ರು ಹಿಟ್ಟು ಚೆನ್ನಾಗಿ ಹುದುಗಿ ಬರುತ್ತೆ. ಯಾಕೆ ಅಂದರೆ ಮೇನ್ ರೀಸನ್ ಏನು ಅಂದರೆ ಉದ್ದಿನ ಬೇಳೆ ಕರೆಕ್ಟಾಗಿ ಹಾಕಿರಬೇಕು ಇಡ್ಲಿಗಾಗಲಿ ದೋಸೆಗಾಗಲಿ. ಇನ್ನೊಂದೇನು ಅಂದರೆ ನಾನು ಅದನ್ನು ನೀಟಾಗಿ ಒಂದು ಲಿಡ್ನ ನೀಟಾಗಿ ಗಾಳಿ ಆಡ್ದಿರೋ ಥರ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಓವರ್ ನೈಟ್ ಓವನ್ ಒಳಗಡೆ ಇಟ್ಬಿಡ್ತೀನಿ. ಸೊ ಓವನ್ ಒಳಗಡೆ ಗಾಳಿ ಆಡಲ್ಲ, ಬಿಸಿಯಾಗಿರುತ್ತೆ ನೋಡಿ. ಹಾಗಾಗಿ ಇಡ್ಲಿ ಬ್ಯಾಟರು ಚೆನ್ನಾಗಿ ಉದುಗಿ ಬರುತ್ತೆ. ಹಾಗಾಗಿ ಎಷ್ಟು ಯಾವಾಗಲೂ ಅಷ್ಟೇ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಎಂಟೂವರೆ ಒಂಬತ್ತು ಗಂಟೆಗೆ ರುಬ್ಬಕ್ಕೆ ಶುರು ಮಾಡಿದ್ದೀನಿ. ಯಾಕೆಂದರೆ ಕೆಲವೊಂದು ಸಲ ಎಡಿಟಿಂಗ್ ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಏನಾಗಿರುತ್ತೆ ಅಂದರೆ ತುಂಬ ಕೆಲಸ ಮಾಡಿ ಮಾಡಿ ಸ್ಟ್ರೈನ್ ಆಗಿರುತ್ತೆ ನೋಡಿ, ಸುಮ್ಮನೆ ಕೂತ್ಬಿಟ್ಟಿರ್ತೀನಿ ಟಿ ವಿ ಮುಂದೆ. ಸೊ ಟಿ ವಿ ಮುಂದೆ ಕೂತ್ರೂ ನಾನು ಟಿ ವಿ ನೋಡೋದು ತುಂಬ ಕಡಿಮೆ. ಒಂದೇ ಒಂದು ಸೀರಿಯಲ್ ನೋಡ್ತೀನಿ, ಯಾವುದು ಅಂತ ಅಂದರೆ ಅಮೃತಧಾರೆ.
ಇನ್ನು ಸುಮಾರಷ್ಟು ಜನ ನನಗೆ ಕಮೆಂಟ್ ಮಾಡಿರೋದು ಅಂತಂದರೆ ಈ ಲ್ಯಾಡರ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ, ಕ್ವಾಲಿಟಿ ಹೇಗಿದೆ ತಿಳಿಸ್ಕೊಡಿ ಅಂತ. ಸೊ ನಾನಿದು ತೊಗೊಂಡಿರೋದು ಹ್ಯಾರೋ ಲ್ಯಾಡರ್, ತುಂಬ ಚೆನ್ನಾಗಿದೆ ಬ್ರ್ಯಾಂಡು. ಸೊ ಸುಮಾರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ, ನೋಡ್ತಾನೆ ಇದ್ದೀರಾ ಬ್ಲಾಗ್ಗಳ ಬ್ಲಾಗ್ಗಳಲ್ಲಿ ತುಂಬ ಚೆನ್ನಾಗಿ ಯೂಸ್ ಆಗ್ತಿದೆ. ಸೊ ಈ ಒಂದು ಲ್ಯಾಡರ್ ಇರಲಿಲ್ಲ ಅಂದರೆ ಖಂಡಿತ ನನಗೆ ಹಬ್ಬಕ್ಕೆ ಇಷ್ಟು ಬೇಗ ಕೆಲಸಗಳನ್ನ ಮುಗಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಸೊ ಏನು ಅಂದರೆ ಇದರಲ್ಲಿ ನಮ್ಗೆ ಸ್ಟ್ರೈನ್ ಅನ್ಸಲ್ಲ, ಹತ್ತಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು, ಮತ್ತು ಚಿಕ್ಕ ಜಾಗದಲ್ಲೂ ಕೂಡ ಈ ಥರ ಫೋಲ್ಡ್ ಮಾಡಿ ಇಟ್ಕೋಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇನ್ನೊಂದೇನು ಅಂತಂದರೆ ನಮಗೆ ಈಗ ಎಲ್ಲ ಮನೆಗಳಲ್ಲೂ ಆಲ್ಮೋಸ್ಟು ಈ ಮೇಲೆಲ್ಲ ಬಾಕ್ಸಸ್ ಎಲ್ಲ ಕೂಡಿಸಿರ್ತೀವಿ ನೋಡಿ. ಸೊ ಅದೆಲ್ಲ ಕ್ಲೀನ್ ಮಾಡೋಕ್ಕೆ ನಮಗೆ ಚೇರಲ್ಲಿ ಹತ್ತಿ ಇಳಿದು ಹತ್ತಿ ಇಳಿದು ಮಾಡೋಕ್ಕಾಗಲ್ಲ, ತುಂಬ ಸ್ಟ್ರೈನ್ ಆಗಿಬಿಡುತ್ತೆ. ಯಾಕೆಂದರೆ ನನಗೂ ಕೂಡ ಅದು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ನಾನು ಇದನ್ನು ತರಿಸ್ಕೊಂಡಿದ್ದು. ಇದಕ್ಕೆ ಒಂದು ಕೆಳಗಡೆ ಒಂದು ಲಾಕ್ ಕೂಡ ಕೂಡ ಕೊಟ್ಟಿರ್ತಾರೆ. ಫೋಲ್ಡ್ ಮಾಡೋದು ತುಂಬ ಈಸಿ, ಇಟ್ಕೊಳ್ಳೋಕ್ಕೂ ಕಡಿಮೆ ಜಾಗ ಬೇಕಾಗುತ್ತೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಕಮೆಂಟ್ ಮಾಡಿ. ಸೊ ಇಲ್ಲಿ ಊಟ ಮಾಡಿಕೊಂಡು ನಾನು ವಾಯ್ಸ್ ಕೊಡ್ತಾ ಇದ್ದೀನಿ, ಏನು ಅಂದ್ಕೋಬೇಡಿ. ಸೊ ನಾನು ತೊಗೊಂಡಿರೋ ಬ್ರ್ಯಾಂಡ್ ಬಂದು ಹ್ಯಾರೋ ಲ್ಯಾಡರು, ತುಂಬ ಚೆನ್ನಾಗಿದೆ. ಎಲ್ಲ ಶಾಪಲ್ಲೂ ಸಿಗುತ್ತೆ, ನೀವು ಬೇಕಿದ್ದರೆ ಎಲ್ಲ ಕಡೆ ಸಿಗುತ್ತೆ, ಟ್ರೈ ಮಾಡ್ಬೋದು, ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಇದಾದ ನಂತರ ಇವತ್ತು ವಾಶ್ರೂಮ್ ಕೂಡ ತುಂಬ ಡೀಪ್ ಕ್ಲೀನ್ ಮಾಡೋದಿತ್ತು, ಎಲ್ಲ ಕ್ಲೀನ್ ಮಾಡಿ ಇವತ್ತು ನಾನು ಕೂಡ ಸ್ನಾನ ಪೂಜೆ ಎಲ್ಲ ಮುಗಿಸಿ ನಾನು ಬಂದೆ ಗುಬ್ಬಿ ಅಪ್ಪನವರ ಟೆಂಪಲ್ಗೆ. ಅಂದರೆ ಇವತ್ತು ಜ್ಯೋತಿರ್ಭೀಮ ಅಮಾವಾಸ್ಯೆ. ಸೊ ಇದರ ವಿಶೇಷತೆ ಏನು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ, ಮೊದಲು ದರ್ಶನ ಮಾಡ್ಕೊಂಬನ್ನಿ. ಸೊ ನೋಡಿದ್ರಲ್ವ ನಮ್ಮ ಗುಬ್ಬಿ ಅಪ್ಪನವರ ಅಲಂಕಾರ. ಅಮಾವಾಸ್ಯೆ ಅಂತಂದ್ರೇ ವಿಶೇಷವಾದಂಥ ಅಲಂಕಾರ ಇರುತ್ತೆ. ಸೊ ಜನ ಅಂತೂ ಜಾತ್ರೆ ಥರ ಸೇರಿಬಿಟ್ಟಿದ್ರು. ಸೊ ಭೀಮನ ಅಮ ಅಮಾವಾಸ್ಯೆ ಅಂತಂದರೆ ನಿಮ್ಮೆಲ್ರಿಗೂ ಗೊತ್ತಿದೆ, ನಮ್ಮ ಎಲ್ಲ ಮುತ್ತೈದೆ ಹೆಣ್ಮಕ್ಳು ಗಂಡನ ಒಂದು ಶ್ರೇಯಸ್ಸಿಗೋಸ್ಕರ ಪರಶಿವನನ್ನು ಪ್ರಾರ್ಥನೆ ಮಾಡುವಂತಹ ದಿನ ಇವತ್ತು.
ನಾನು ಕೂಡ ಗುಬ್ಬಿ ಅಪ್ಪನವರ
ಆಶೀರ್ವಾದ ತಗೊಂಡು ರಾಯರ ಮಠದಲ್ಲಿ ತುಂಬ ಅಂದರೆ ತುಂಬ ರಶ್ ಇತ್ತು ಇವತ್ತು. ಅಲ್ಲೂ ಹೋದೆ, ವೀಡಿಯೋಸ್ ತಗೊಳಕ್ಕಾಗಲಿಲ್ಲ, ಯಾಕೆಂದರೆ ಕಾಲಿಡೋಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು ರಾಯರ ಮಠ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ.
ದೇವಸ್ಥಾನಕ್ಕೆ ಹೋಗಿ ಬಂದೆ. ಸೊ ರಾಯರ ಮಠದಲ್ಲಂತೂ ಸ್ನೇಹಿತರೆ ಕಾಲಿಡೋಕೆ ಜಾಗ ಇಲ್ಲ, ಅಷ್ಟು ರಶ್ ಅಂದರೆ ರಶ್ಶು, ಕಾಲೇನು ಕೈ ಇಡೋಕ್ಕೂ ಜಾಗ ಇಲ್ಲ, ಅಷ್ಟು ರಶ್ ಇತ್ತು ರಾಯರ ಮಠದಲ್ಲಿ. ಇನ್ನು ಟೆಂಪಲ್ ಅಂದರೆ ಕೇಳಬೇಕಾ, ಚನ್ನಬಸವೇಶ್ವರನ ದೇವಸ್ಥಾನದಲ್ಲಿ ಮೊದಲೇ ಭೀಮನ ಅಮಾವಾಸ್ಯೆ ಇವತ್ತು. ಸೊ ವಿಶೇಷವಾದ ಪೂಜೆ ಇರುತ್ತೆ, ಹಂಗಾಗಿ ಇವತ್ತು ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ಹೋದಾಗ ಹನ್ನೆರಡೂವರೆ, ಸೊ ಆವಾಗ ಪೂಜೆನ ಸ್ಟಾರ್ಟ್ ಮಾಡಿದರು ಹನ್ನೆರಡುವರೆಗೆ. ಬೆಳಗ್ಗೆ ಒಂದ್ಸಲ ಮಾಡಿರ್ತಾರೆ ಪೂಜೆ, ಇವಾಗ ಹನ್ನೆರಡುವರೆಗೆಲ್ಲ ಜನ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ಸೊ ಕರೆಕ್ಟ್ ಟೈಮ್ಗೆ ಹೋದೆ, ಮಹಾಮಂಗಳಾರತಿ ಸಿಕ್ತು. ಸೊ ನಮಸ್ಕಾರ ಮಾಡಿಕೊಂಡು ಮತ್ತು ನನ್ನ ಫ್ರೆಂಡ್ಸ್ಗಳು ಒಂದಷ್ಟು ಜನ ಸಿಕ್ಕರು, ರೂಪ ಸಿಕ್ಕಿದ್ರು, ಆಮೇಲೆ ನಮ್ಮವ್ರಿಗಿತ್ತಿ ರೂಪ ಸಿಕ್ಕಿದ್ರು, ಆಮೇಲೆ ಸುಮಾರಷ್ಟು ಜನ ಗಟ್ಟಿ ಲೇಔಟವರೆಲ್ಲ ಸಿಕ್ಕಿದ್ರು. ಮಾತಾಡಿಸ್ಕೊಂಡು ಹಂಗೆ ಬಂದ್ವಿ. ಊಟಕ್ಕೆ ನಾನು ಹೋಗಲಿಲ್ಲ, ಸಾಮಾನ್ಯವಾಗಿ ಊಟಕ್ಕೆಲ್ಲೂ ಹೋಗಲ್ಲ ಜಾಸ್ತಿ ನಾನು. ಇನ್ನೇನು ಮನೆಗೆ ಬಂದೆ. ಇವಾಗ ರೈಸ್ ಮಾಡ್ತಾಯಿದ್ದೀನಿ, ಆಲ್ಮೋಸ್ಟು ರೈಸ್ ಎಲ್ಲ ಆಗಿದೆ, ಇನ್ನೂ ಊಟ ಮಾಡಿಲ್ಲ. ಸೊ ಊಟ ಮಾಡಬೇಕು.
ಸೊ ಕಾವ್ಯ ಅವರು ಕಾಮೆಂಟ್ ಮಾಡಿದರು, ಅಕ್ಕ ನಿಮಗೆ ಸ್ಯಾರಿ ಡ್ರೆಸ್ಸಸ್ಸು ಎಲ್ಲ ಚೆನ್ನಾಗಿ ಆಗ್ಬರುತ್ತೆ, ನೀವು ಯಾಕೆ ಬಿಸ್ನೆಸ್ ಮಾಡಬಾರ್ದು ಅಂತ. ಸೊ ಕಾವ್ಯ ಅವರೇ ಯಾವಾಗಲೂ ಕಾಮೆಂಟ್ ಮಾಡ್ತಾನೆ ಇರ್ತೀರಾ, ಪ್ರತಿಯೊಂದು ವೀಡಿಯೋಗೂ ಕೂಡ ಒಳ್ಳೊಳ್ಳೆ ಕಾಮೆಂಟ್ಸ್ ಮಾಡ್ತಾ ಇರ್ತೀರಾ. Thank you so much Kavya ಅವರೇ ನಿಮ್ಮೆಲ್ಲ ಪ್ರೀತಿಯ ಕಾಮೆಂಟ್ಸ್ಗೆ. ಸೊ ಅದು ನನಗೆ ಅಂತ ಏನು ಇಂಟ್ರೆಸ್ಟ್ ಇಲ್ಲ, ಸ್ಯಾರಿ ಡ್ರೆಸ್ಸು ಇದೆಲ್ಲ ಬಿಸ್ನೆಸ್ ಮಾಡಬೇಕು ಅಂತ ನನಗೆ ಇಂಟ್ರೆಸ್ಟ್ ಇಲ್ಲ. ಮೇನಾಗಿ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಏನೇ ಬಿಸ್ನೆಸ್ ಮಾಡಬೇಕಾದ್ರೂ ಅದ್ರ ಬಗ್ಗೆ ನಾಲೆಡ್ಜ್ ಇರಬೇಕು, ಜೊತೆಗೆ ಇಂಟ್ರೆಸ್ಟ್ ಇರಬೇಕು, ಮೇಯ್ನಾಗಿ ಮಾಡುವಂಥ ಆಸಕ್ತಿ ಇರಬೇಕು. ಸೊ ಇಲ್ಲ ಅಂತಂದರೆ ನಮ್ಗೆ ಅದ್ರ ಬಗ್ಗೆ ಇನ್ಸ ಇಂಟ್ರೆಸ್ಟ್ ಇಲ್ಲ ಅಂದರೆ ಖಂಡಿತ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಸೊ ಮಾಡೋ ಅಂಥವ್ರು ಮಾಡಲಿ. ಸೊ ಎಲ್ಲರೂ ಅದನ್ನೇ ಮಾಡೋಕ್ಕಾಗಲ್ಲ, ಅದರಲ್ಲಿ ದುಡಿಬೇಕು ಅನ್ನೋದೇನು ನನಗೆ ಇಂಟೆನ್ಷನ್ ಇಲ್ಲ. ಸೊ ಮಾಡೋ ಅಂಥ ಹೆಣ್ಮಕ್ಳಿಗೆ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ. ಹಂಗಂತ ಈಗ ಈಗಲೇ ನೋಡ್ತಾ ಇರ್ತೀರ ಇಷ್ಟೊಂದು ಕೆಲಸಗಳು. ಸೊ ಮಾಡೋಕ್ಕಾಗಲ್ಲ ಅಂತ ಅಲ್ಲ, ನನಗೆ ಏನು ಕೆಲಸ ಕೊಟ್ಟರು ಮಾಡ್ತೀನಿ, ಏನು ಬಿಸ್ನೆಸ್ ಕೊಟ್ರು ಮಾಡ್ತೀನಿ, ತೊಂದರೆ ಇಲ್ಲ, ಆರಾಮಾಗೇ ಮಾಡ್ತೀನಿ. ಸೊ ಮೊದಲೇ ನಾನು ಸ್ಯಾರಿ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತಿರ್ತೀರ ಅಂತ ಎಲ್ಲರೂ ಹೇಳ್ತಿರ್ತೀರ. ಸೊ ಹಂಗಾಗಿ ಸ್ಯಾರಿ ಬಿಸ್ನೆಸ್ ಮಾಡೋಕ್ಕೆ ಏನು ಅಂತ ತೊಂದರೆ ಇಲ್ಲ, ಬಟ್ ನನ್ಗೆ ಆಸಕ್ತಿ ಇಲ್ಲ. ಮಾಡುವಂಥ ಹೆಣ್ಮಕ್ಳಿಗೆ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ, ಸ್ನೇಹಿತರಿಗೂ ಸಪೋರ್ಟ್ ಮಾಡ್ತೀನಿ. ರೀ ಸೊ ಕಾವ್ಯ ಅವ್ರು ಕಾಮೆಂಟ್ ಮಾಡಿದ್ರಿ, ಅಕ್ಕ ನೀವು ಬಿಸ್ನೆಸ್ ಶುರು ಮಾಡಿ ಅಂತ. ಇಲ್ಲಪ್ಪ, ಖಂಡಿತ ನಾನು ಆ ಬಿಸ್ನೆಸ್ನ ಮಾಡೋದಕ್ಕೆ ಹೋಗಲ್ಲ. ಸೊ ಯಾಕೆಂದರೆ ಇಂಟ್ರೆಸ್ಟ್ ಇಲ್ಲ ಮೇಯ್ನಾಗಿ. ಆಮೇಲೆ ಕೆಲಸ ಸಿಕ್ಕಾಪಟ್ಟೆ, ಇನ್ನೂ ಇನ್ನೂ ಒಂದಷ್ಟು ಕೆಲಸಗಳನ್ನ ಮೈ ಮೇಲೆ ಎಳ್ಕೊಳ್ಳೋಕ್ಕೆ ರೆಡಿ ಇಲ್ಲ ನಾನು. ಯಾಕೆಂದರೆ ಈಗಿರೋ ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕೆಲಸ ಇದೆ ಮನೆಯಲ್ಲಿ. ಸೊ ಇನ್ನೇನು ಬಿಸ್ನೆಸ್ ಅಂತ ಶುರು ಮಾಡಿಬಿಟ್ರೆ ಇನ್ನೂ ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ಸೊ ಸ್ಯಾರಿ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸ್ಯಾರಿಗಳು ಯಾವ್ಯಾವ ವೇರ್ ಮಾಡ್ತೀವಿ ಎಲ್ಲನೂ ಕೂಡ ಕೇಳ್ತಾ ಇರ್ತೀರಾ, ಎಲ್ಲಿ ತೊಗೊಂಡ್ರಿ ಏನು ಎತ್ತ ಅಂತ. ಸೊ ಇದು <laughs> ಮೈಸೂರು ಸ್ಯಾರಿ, ನಮ್ಮ ಅಕ್ಕ ಅವರು ನನಗೆ ಕುಂಕುಮಕ್ಕೆ ಅಂತ ಕೊಟ್ಟಿದ್ದ ಸ್ಯಾರಿ. ಸೊ ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಕಾಟನ್ ಸ್ಯಾರಿಗಳೆಲ್ಲ ಫಸ್ಟ್ ಟೈಮ್ ತುಂಬ ಉಡುವೆ, ಫಸ್ಟೆಲ್ಲ ಸಖತ್ ಸ್ಯಾರಿ ಉಡಿವೆ ಈ ಥರ ಕಾಟನ್ ಸ್ಯಾರಿಗಳು. ಸೊ ಏನು ಅಂದರೆ ಈ ಥರ ಕಾಟನ್ ಸ್ಯಾರಿಗಳು ಉಡಬೇಕು ಅಂದರೆ ಸ್ಲಿಮ್ ಆಗಿರಬೇಕು, ಸಣ್ಣ ಇದ್ದರೆ ಈ ಥರ ಸ್ಯಾರಿಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ದಪ್ಪ ಇರೋರಿಗೆ ಈ ನರ್ಗೆಗಳೆಲ್ಲ ಸ್ವಲ್ಪ ಇನ್ನೂ ಕೆದರುತ್ತೆ ನೋಡಿ, ಹಂಗಾಗಿ ಕಾಟನ್ ಸ್ಯಾರಿಗಳು ಸ್ವಲ್ಪ ದಪ್ಪ ಇರೋರಿಗೆ ನಾನು ಸಜೆಸ್ಟ್ ಮಾಡಲ್ಲ, ಯಾಕೆಂದರೆ ನರ್ಗೆಗಳೆಲ್ಲ ತುಂಬ ಕೆದರ್ತಾ ಇರುತ್ತೆ ನೋಡಿ. ಅದಕ್ಕೆ ಸ್ಲಿಮ್ ಆಗಿರೋರ್ಗಾದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಮುಂಚೆ ಎಲ್ಲ ಕಾಟನ್ ಸ್ಯಾರಿ ಮತ್ತು ಸಿಲ್ಕ್ ಸ್ಯಾರಿ ಇವೆರಡು ಬಿಟ್ಟರೆ ಇನ್ನೇನು ವೇರ್ ಮಾಡ್ತಾ ಇರಲಿಲ್ಲ, ಡಿಸೈನರ್ ಸ್ಯಾರಿ ಈ ಥರದ್ದೆಲ್ಲ ಏನೂ ವೇರ್ ಮಾಡ್ತಾ ಇರಲಿಲ್ಲ. ಇಲ್ಲ ಇತ್ತೀಚೆಗೆ ಎಲ್ಲ ಫ್ರೆಂಡ್ಸ್ಗಳು ಅದನ್ನು ವೇರ್ ಮಾಡಿ ಚೆನ್ನಾಗಿ ಕಾಣಿಸ್ತೀರಾ ಅಂತ ಅಂದು ಅಂದು ಒಂದಷ್ಟು ಡಿಸೈನರ್ ಸ್ಯಾರಿಗಳನ್ನೂ ಇಟ್ಕೊಂಡಿದ್ದೀನಿ. ಸೊ ಪರ್ಸ್ನಲಿ ಕಾಟನ್ ಸ್ಯಾರಿ ಅಂದರೆ ಸಖತ್ ಇಷ್ಟ ನನಗೆ, ಹೇಗೆ ಉಡ್ತೀವಿ ಹಾಗೆ ಕೂರುತ್ತೆ ಮತ್ತು ಚೆನ್ನಾಗಿ ಕಾಣಿಸುತ್ತೆ ಮೇಯ್ನಾಗಿ. ಸೊ ನಾನು ನಿಮ್ಗಾಲೇ ವಿಡಿಯೋನಲ್ಲಿ ತೋರಿಸಿದ್ದೀನಿ ನೋಡಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಈ ಸಲ ಆರ್ ವಿ ಫ್ಯಾಷನ್ ಅವ್ರಿಗೆ ಒಂದು ಬ್ಲೌಸ್ ಕೊಟ್ಟಿದ್ದೀನಿ. ಜೊತೆಗೆ ರೂಪಾ ಅವ್ರಿಗೆ, ಹೆಗ್ಗೆರೆ ಅವ್ರಿಗೆ ಒಂದು ಸ್ಯಾರಿನ ಕೊಟ್ಟಿದ್ದೀನಿ. ಸೊ ಸಿಲ್ಕ್ ಸ್ಯಾರಿ ರೂಪಾ ಅವ್ರಿಗೆ ಕೊಟ್ಟಿದ್ದೀನಿ, ಯಾಕೆಂದರೆ ಹೇಗೆ ಮಾಡ್ಕೊಬರ್ತಾರೆ ನೋಡೋಣ ವರ್ಕ್ದು ಅಂತ ಕೊಟ್ಟಿದ್ದೀನಿ. ನೋಡೋಣ ಚೆನ್ನಾಗಿ ಮಾಡ್ಕೊಂಬರ್ತಾರೆ ಅಂತ ಅನಿಸುತ್ತೆ, ನೋಡೋಣ. ಹಬ್ಬಕ್ಕೆ ಸಿಗುತ್ತೆ, ವೇರ್ ಮಾಡಿದಾಗ ಖಂಡಿತ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಎಲ್ಲೂ ಹೋಗಿಲ್ಲ ಸ್ನೇಹಿತರೆ, ನಮಗಂತೂ ಸುಮ್ಮನೆ ಬೋರ್ ಆಗ್ತದೆ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅಮ್ಮರ ಮನೆಗಾರ ಹೋಗಿ ಬರೋಣ ನಡ್ರಿ, ಸುಮ್ಮನೆ ಎಲ್ಲ ಕೆಲಸ ಎಲ್ಲ ಮುಗ್ದಿದೆ, ಜಸ್ಟ್ ಹಿಂಗೆ ಹೋಗಿ ಹಿಂಗೆ ಬರೋಣ ಅಂತ ಹೇಳ್ತಾ ಇದ್ದೆ. ನೋಡೋಣ ಯಾವಾಗಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಒಂದಷ್ಟು ಇವತ್ತು ಹೇಳ್ಬೇಕು ಅಂದರೆ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಎರಡು ವಾಶ್ರೂಮ್ ಇದೆ ಮೇಲೆ, ಅದೇನು ಅಷ್ಟು ಗಲೀಜಾಗಿರಲ್ಲ, ಯೂಸ್ ಮಾಡಲ್ಲ ನೋಡಿ, ರೋಹಿತ್ ಅಷ್ಟೇ ಯೂಸ್ ಮಾಡ್ತಿದ್ದು. ಅದೊಂದೆರಡು ಕ್ಲೀನ್ ಮಾಡ್ಕೋಬೇಕು. ಸೊ ಇನ್ನು ಗಾರ್ಡನ್ ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿದೆ, ವಿಡಿಯೋನೆಲ್ಲ ಅಲ್ಲಿ ತೋರಿಸ್ತಿದ್ದೀನಿ. ಇನ್ನು ಯಾರೋ ಒಬ್ಬರು ಕಮೆಂಟ್ ಮಾಡ್ತಾ ಇದ್ರಿ, ಹೊಸ ವ್ಯೂವರ್ಸ್ ಅಂತ ಅನಿಸುತ್ತೆ, ಅಕ್ಕ ನಿಮ್ಮ ಮಗ ಏನು ಓದ್ತಾ ಇರೋದು ಅಂತ. ಸೊ ನಾವು ಲಾಂಗ್ ಟರ್ಮ್ ನೀಟ್ಗೆ ಹಾಕಿದ್ದೀವಿ, ಅಂದರೆ ಬ್ಯಾಂಗ್ಳೂರಲ್ಲಿ. ಸೊ ಯಾವ ಏರಿಯಾ ಅಂತ ಹೇಳೋದಕ್ಕೆ ಹೋಗಲ್ಲ, ಲಾಂಗ್ ಟರ್ಮ್ ನೀಟ್ಗೆ ಹಾಕಿರೋ ಅಂಥದ್ದು. ಹೊಸ ವ್ಯೂವರ್ಸ್ಗೆ ಕೆಲವ್ರಿಗೆ ಗೊತ್ತಿರಲ್ಲ, ಸೊ ಹಾಕಿದ್ದವೇ ಕಮೆಂಟ್ ಹಾಕ್ತಾ ಇರ್ತೀರ, ಸೊ ರಿಪ್ಲೈ ಮಾಡಬೇಕಾಗುತ್ತೆ ಸುಮಾರಷ್ಟು ಜನಕ್ಕೆ. ಸೊ ವೀಡಿಯೋಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಅದು ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ಲರಿಗೂ.